ಈ ಮೂರು ಜನ ಸ್ನೇಹಿತರು ಶಾಲೆಯಿಂದ ಮನೆಗೆ ಬರುತ್ತಿದ್ದರು. ಆಗ ಅವರಲ್ಲಿ ಒಬ್ಬ ಹುಡುಗನಿಗೆ ಸಿಡಿಲು ಹೊಡೆದು ಬಿಡುತ್ತೆ. ಇದನ್ನು ನೋಡಿದ ಆ ಹುಡುಗನ ಸ್ನೇಹಿತೆ ಜೋರಾಗಿ ಕಿರುಚಿ ತಲೆ ತಿರುಗಿ ಬೀಳುತ್ತಾಳೆ. ಆಗ ಆತನ ಮತ್ತೊಬ್ಬ ಸ್ನೇಹಿತ ಅಲ್ಲೇ ಕೆಲಸ ಮಾಡುತ್ತಿದ್ದ ರೈತರನ್ನು ಕರೆದು ಅವನ ಸ್ನೇಹಿತನನ್ನು ಆಸ್ಪತ್ರೆಗೆ ಸೇರಿಸುತ್ತಾನೆ. ಹುಡುಗನನ್ನು ಪರೀಕ್ಷೆ ಮಾಡಿದ ವೈದ್ಯರು ಹುಡುಗ ಆರೋಗ್ಯವಾಗಿದ್ದಾನೆಂದು ತಿಳಿಸುತ್ತಾರೆ. ಹಾಗಾಗಿ ಹುಡುಗನನ್ನು ಮನೆಗೆ ಕರೆತರಲಾಗುತ್ತೆ. ಆ ದಿನ ಹುಡುಗ ಮಲಗಿರುವಾಗ ಆತನ ಕೈಯಿಂದ ವಿದ್ಯುತ್ ಹರಿದ ಅನುಭವ ಆತನಿಗಾಗುತ್ತೆ. ನಂತರ ಈ ಹುಡುಗನಿಗೆ ತನ್ನ ಕೈಯಲ್ಲಿ ವಿಶೇಷ ಶಕ್ತಿ ಇದೆ ಎಂದು ಅರಿವಾಗುತ್ತೆ. ಆದರೆ ಅದನ್ನು ಪ್ರತಿ ಬಾರಿ ಪರೀಕ್ಷೆ ಮಾಡುವಾಗ ಹುಡುಗ ತಲೆ ಸುತ್ತಿ ಬೀಳುತ್ತಿದ್ದ. ಹಾಗಾಗಿ ಈ ಶಕ್ತಿ ತನಗೆ ಶಾಪವೆಂದು ಆ ಹುಡುಗ ಭಾವಿಸುತ್ತಾನೆ. ಒಂದು ದಿನ ಈ ಹುಡುಗ ಸಿಡಿಲು ಹೊಡೆದ ಸ್ಥಳದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅಚಾನಕ್ಕಾಗಿ ಆತನ ಕೈಯಿಂದ ಮತ್ತೆ ವಿಶೇಷ ಶಕ್ತಿ ಹರಿಯುತ್ತೆ. ಆದರೆ ಆ ಹುಡುಗ ಮತ್ತೆ ತಲೆ ಸುತ್ತಿ ಬೀಳುತ್ತಾನೆ. ಇದನ್ನು ನೋಡಿದ ಸ್ವಾಮಿಗಳೊಬ್ಬರು ತಮ್ಮ ವಿಶೇಷ ಶಕ್ತಿಯ ಕೈಕಡವನ್ನು ಆತನ ಕೈಯಲ್ಲಿ ಇಡುತ್ತಾರೆ. ಮರುದಿನ ಹುಡುಗ ತನ್ನ ಶಕ್ತಿಯನ್ನು ನಿಯಂತ್ರಣ ಮಾಡುವುದನ್ನು ಕಲಿಯುತ್ತಾನೆ.